Hello guys, welcome to my channel Times of Khushi vlog. ಇವತ್ತು ಗಣೇಶ ಹಬ್ಬ. ಎಲ್ರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೇಲಿ ಇವತ್ತು ಗಣೇಶ ಹಬ್ಬ ಆಚರಣೆ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಅಂದರೆ ಗಣೇಶನ ಮೂರ್ತಿ ಕೂರ್ಸಲ್ಲ, ಕಬ್ಬಲ್ಲಿ ಮಂಟಪ ರೀತಿ ಮಾಡಿ ಮಾಡ್ತೀವಿ. ಅದು ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಗೈಸ್, ಜೋರು ಮಳೆ ಬರ್ತಾ ಇದೆ, ನಾವೀಗ ತೋಟಕ್ಕೆ ಹೋಗೋಣ ಬನ್ನಿ.
ನಾನಿವಾಗ ತೋಟಕ್ಕೆ ಯಾಕೆ ಹೋಗ್ತಿದ್ದೀನಿ ಅಂದರೆ ಗಣೇಶನಿಗೋಸ್ಕರ ಒಂದು ರೀತಿ ಹೂ ಕಟ್ಟಕ್ಕಿದೆ. ಆ ಹೂ ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತೇನೆ ಬನ್ನಿ. ಇಲ್ಲಿ ಬುಟ್ಟಿಗಳನ್ನು ಯಾಕೆ ಮಗಚಿ ಹಾಕಿದ್ದೀವಿ ಅಂದರೆ ಕಾಳುಗಳನ್ನು ಮೊಳಕೆ ಬರೋಕ್ಕೋಸ್ಕರ ಈ ರೀತಿ ಹಾಕ್ತಾರೆ. ಆ ಕಾಳುಗಳು ಯಾವುದು ಅಂದರೆ ಹುರುಳಿ, ಹೆಸರು ಮತ್ತು ಮೆಂತ್ಯ ಕಾಳು. ಈ ಕಾಳುಗಳನ್ನು ನಾವು ಗಣೇಶ ಹಬ್ಬದ ಐದನೇ ದಿನ ಮುಂಚೆನೇ ಹಾಕಬೇಕಾಗತ್ತೆ. ಗಣೇಶ ಚತುರ್ಥಿ ದಿನ ಬೆಳಗ್ಗೆ ನಾವು ಇದನ್ನು ತೆಗೆದು ಬಾಳೆದಂಡಿ ದಾರ ಇದೆಯಲ್ಲ, ಅದರಿಂದ ನಾವು ಇದನ್ನು ಕಟ್ಟಬೇಕಾಗತ್ತೆ. ಈ ರೀತಿ ಯಾಕೆ ಕಟ್ಟಬೇಕು ಅಂತ ಯಾರಾದರೂ ಕೇಳ್ಬೋದು. ಯಾಕಂದರೆ ಹಿಂದಿನ ಕಾಲದಲ್ಲಿ ಈ ಟೈಮಲ್ಲಿ ಹೂಗಳೆಲ್ಲ ಸಿಗ್ತಿರ್ಲಿಲ್ಲ ಅಂತೆ. ಹಾಗಾಗಿ ಕಾಳುಗಳೇ ಹೂ ಅಂತ ಅಂದ್ಕೊಂಡು ಈ ರೀತಿ ಮೊಳಕೆ ಬರಿಸ್ಕೊಂಡು ಕಟ್ತಿದ್ರಂತೆ. ಇವಾಗ ಅದೇ ಪದ್ಧತಿಯಾಗಿದೆ ಅಂತ ಹೇಳ್ತಾರೆ. ಹಾಗೆ ಆ ರೀತಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ.
ಎಸ್, ಯಾರಿಗೆಲ್ಲ ಹೂ ಕಟ್ಟಲಿಕ್ಕೆ ಗೊತ್ತಿಲ್ಲ, ನೋಡಿ ಹೇಗೆ ಕಟ್ಟಬೇಕಂತ ತೋರಿಸ್ತೀನಿ. ಎಸ್, ಇಲ್ಲಿ ಪ್ರಜ್ವಲ್ ಕಬ್ಬಿದ್ದು ಸಿಪ್ಪೆ ತೆಗಿತಾ ಇದ್ದಾನೆ. ಮುಖದರ್ಶನ ಮಾಡಿ ಪ್ರಜ್ವಲ್ ಅವರೇ, ಪ್ರಜ್ವಲ್ ಅವರೇ. ನಾನು ಮಾಡೋದಿಲ್ಲ ಗಾಯ್ಸ್. ನೋಡಿ ಹೀಗೆ ತೆಗ್ದಿದ್ದಾರೆ, ಹೀಗೆ ಹೀಗೆ. ಕಬ್ಬನ್ನು ಇನ್ನು ಕಟ್ ಮಾಡಬೇಕು. ಈಗಲೇ ಕಟ್ ಮಾಡ್ತೀರಾ ನೀವು? ಈಗಲೇ ಕಟ್ ಮಾಡ್ತಾರೆ, ಮತ್ತೆ ತೋರಿಸ್ತೇನೆ ಹೇಗೆ ಮಾಡ್ತಾರೆ ಅಂತ.
ಕನ್ನಡದಲ್ಲಿ ವ್ಲಾಗ್ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ ಇವರು ಪ್ರಜ್ವಲ್ ಅವರು. ಏನು ಮಾಡೋದು ಗೊತ್ತಾಗ್ತಿಲ್ಲ ನನಗೆ. ಕನ್ನಡ ಮತ್ತು ತುಳು ಮಿಕ್ಸ್ ಮಾಡ್ತಿದ್ದೇನೆ ಇವಾಗ. ಬನ್ನಿ ಗೈಸ್, ಇತ್ತೆ ಯಾನ್ ಮೂಲು ಎಕಡೆ ಪೂ ಕೊಯ್ದಿತ್ತದ, ಎಕಡೆ ಹೂ ಕೊಯ್ದಿತ್ತದ ಒಂದು ಒಂದಿರುತ್ತೆ ಕಟ್ಟರೆಗುಂಡು. ಅಂಚೆನೆ ಚೂರು ಗರಿಕೆಲ್ಲ ಕೊಯ್ದೆ, ಅವೇನು ಮಾಲೆ ಮಲ್ಪುಗ ಬನ್ನಿ. ಆ ಹೂ ಕ ಹೂವಾಗ ಕೊಯ್ದಿದ್ದನ್ನು ಈಗ ಕಟ್ತೇನೆ. ಆಕಾಶ್ ಅವರೇ, ನಿಮ್ಗೇನು ಕೆಲಸ ಇಲ್ವಾ? ಡೌಟ್ ಅವರು ಎದ್ದೆದ್ದು ಸೀದಾ ಬಂದಿದ್ದಾರೆ, ಮುಖ ಕೂಡ ತೊಳೆದಿಲ್ಲ ಅನ್ಸುತ್ತೆ, ಹೌದಲ್ವಾ? ಏನು ಹೇಳ್ತೀರಾ ಆಕಾಶ್? ಓ ಗೈಸ್, ಇಲ್ಲಿ ಇನ್ನೊಂದು ವ್ಲಾಗ್ ಆಗ್ತುಂಟು ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಬೆಳಗ್ಗೆ ಬೆಳಗ್ಗೆ ನ್ಯೂಸ್ ನೋಡ್ತೇವೆ. ಗಾಯ್ಸ್, ಉಂಬೆ ಗುಂಡದ ಇರೆ ಕಟ್ಟದೆಗೆ ಇರೆ ಏನು ಹಾಂ ಕುತ್ತುರು. ಗಾಯ್ಸ್, ಉಂಬೆ ಗುಂಡದ ಇರೆ ಕುತ್ತುದೆಗೆ ಮೂಜಿ ರೇಟ್ ಐನಿ ರೇಟ್ ಮತ ಅವು ಎಂಚ ಅಂತ ತೂದು ಬರ್ಕ ಬಲಿ. ನಾಲಿರೆತ್ತ ಐನಿರೆತ್ತ ಬೊಕೊಂಜಿ ಒಂದು ಮೂಜಿ ಇರೆತ್ತ ಪೂರ ಲೀಕ್ ಆತುಂಡು ತುಲೆ. ಮೂಜಿ ಇರೆತ್ತ ಇಂಚ ಇತ್ಸ ಪೂರ ಎಲ್ಯ ಅಂಚ ಸ್ಪೆಷಲಿಸ್ಟ್ ಪ್ರಜ್ವಲ್ ನೆಟ್ ಮಾತ. ಎರೆಗ್ ಮಾತ ಗುಂಡ ಇಷ್ಟ ಒಂಜಿ ಕಮೆಂಟ್ ಮಲ್ಪುಲೆ.
ಬೆಳಗಿನೆಲ್ಲ ಕೆಲಸ ಮುಗಿಸಿ ನಾನು ಡ್ಯೂಟಿಗೆ ಹೋಗ್ತೀನಿ. ಡ್ಯೂಟಿಯಿಂದ ಮಧ್ಯಾಹ್ನ ವಾಪಸ್ ಬರ್ತೀನಿ. ನಾನು ಬರೋ ಟೈಮಿಗೆ ಪೂಜೆಗೆ ಎಲ್ಲ ರೆಡಿಯಾಗಿರುತ್ತೆ. ಗಣೇಶ ಹಬ್ಬ ಅಂದರೆ ಇಡೀ ದೇಶದಲ್ಲೇ ಅದ್ಧೂರಿ ಹಬ್ಬ ಅಂತ ಹೇಳ್ಬೋದು. ಗಣೇಶ ಅದೃಷ್ಟ ತರುವ ದೇವರು ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಕೆಲಸ ಮಾಡೋ ಮೊದಲು ಗಣೇಶನಿಗೆ ಪೂಜೆ ಮಾಡಿ ಬೇರೆ ದೇವ್ರಿಗೆ ಪೂಜೆ ಮಾಡ್ತಾರೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯ ದಿನ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಗಣೇಶ ಚತುರ್ಥಿ ದಿನ ಚಂದ್ರನ ನೋಡಬಾರ್ದು ಅಂತ ಹೇಳ್ತಾರೆ. ಚಂದ್ರನ ನೋಡಬಾರ್ದು ಅಂತ ಗೊತ್ತಿದ್ದು ನೋಡ್ದವ್ರು ಇರ್ತಾರೆ. ಅದು ಯಾರಿದ್ದೀರಾ ಕಮೆಂಟ್ ಮಾಡಿ. ಓಕೆ ಗೈಸ್, ನಾನು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. Thank you, bye.